ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ವಾರ್ಡ್ಗಳ ಅಭಿವೃದ್ಧಿ ಪಡಿಸುವ ಸಲುವಾಗಿ ಎಸ್ಎಫ್ಸಿ ಅನುದಾನದಲ್ಲಿ ನಗರಸಭೆ ವ್ಯಾಪ್ತಿಗೆ ಬರುವ ವಾರ್ಡ್ಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಸುಮಾರು 2 ಕೋಟಿ ರು ಅಂದಾಜು ವೆಚ್ಚದಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿರವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷೆ ರೇಖಾ ರಮೇಶ್, ಉಪಾಧ್ಯಕ್ಷ ಎ.ಟಿ. ಶಂಕರ್, ಪೌರಾಯುಕ್ತ ರಮೇಶ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸುರೇಶ್, ದೇವಾಂಗ ಮುಖಂಡರಾದ ಅಚ್ಚಗಾಳ್ ನಾಗಪ್ಪ, ನಗರಸಭಾ ಸದಸ್ಯರಾದ ಬಸ್ತಿಪುರ ಶಾಂತರಾಜ್, ಮಂಜುನಾಥ್, ರಾಮಣ್ಣ, ರಾಘವೇಂದ್ರ, ಸುಮಾ ಸುಬ್ಬಣ್ಣ ಇನ್ನಿತರರು ಹಾಜರಿದ್ದರು.
ಒಂದು ನಿಮಿಷ ಹಂಗೆ ಇರಿ. ಹೌದು, ಕಂತಡಿ ಹೋಗಿ ಇಡಿ, ಒಳ್ಳೇದಾಗ್ಲಿ. ರಾಮ್ಭ್ಯೋ ನಮಃ. ಸರ್ವೋಪಚಾರ ಪೂಜಾನ್ ಸಮರ್ಪಯಾಮಿ. ನಮಸ್ಕಾರ.
ಸರ್, ಸಾಹೇಬ್ರಿಗೆ ಅಂತೇಳಿ. ಆಯ್ತು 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 ಆಯ್ತು. ಅದೇ ಮತ್ತೆ.
ಯಸ್ಮರೆ ಶಾಂಭವೀತಾನಂ ಶುಭಾನ್ಯಾಂ ಶುಭೇ ಶೋಭನ ಮುಹೂರ್ತಾದ್ಯ ಬ್ರಹ್ಮಣಾನಂದ್ಯಪರಾರ್ಧೇ ಶ್ರೀ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಪಾದೆ ಜಂಬೂದ್ವೀಪೇ ಭರತವರ್ಷೇ ಉತ್ತರಖಂಡೇ ಸಮರ್ತಮಾನ ವ್ಯವಹಾರಿಕ ಚಾಂದ್ರಮಾನೆ ಪೂರ್ವಾದೀನ ಸುತಾದರಂ ಮಹಾದೇವೈ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಹಾಗಣಪೇ ಉಮಾ ಓಂ ಭೂರ್ಭುವ ಓಂ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಸುಲಗ್ನ ಸಾವಧಾನ ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನ. ಧ್ರುವಂತೆ ರಾಜ ವರುಣೋ ಧ್ರುವಂತೆ ಬೃಹಸ್ಪತಿ ಧ್ರುವಂಚಂದ್ರಸ್ಯ ಓಮಾಪ್ಯಾಯಸ್ವ ಸ್ವಮೇತತೆ ವಿಶ್ವತಃ ಸೋಮನುಷ್ಠಿಯಂ ಅಮಾವಾದಸ್ಯ ಭೂಲಕ್ಷ್ಮೀ ದೇವತಾ ರೂಪೋ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಭೂಲಕ್ಷ್ಮೀ ದೇವತಾಭ್ಯೋ ನಮಃ.
ನಮ್ದಿರ್ಲಿ, ನಮ್ದು.
ಆಯ್ತು ಸರ್.
ಅಧ್ಯಕ್ಷರೇ, ಈಗ ನೀವು
ಎಲ್ಲ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರುಗಳ ಸಮ್ಮುಖದಲ್ಲಿ ಇವತ್ತು ಎರಡು ಕಡೆ ಎರಡು ವಾರ್ಡ್ಗಳಲ್ಲಿ ಮಾತ್ರ ಭೂಮಿ ಪೂಜೆಯನ್ನು ಮಾಡೋ ಮುಖಾಂತರ ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈ ಒಂದು ಕಾಮಗಾರಿಗಳು ಪೂರ್ಣ ಆಗಬೇಕು. ಇದು ಟೆಂಡರ್ ಕಾಮಗಾರಿಯಿಂದ ಅಕೌಂಟ್ ಎಸ್ಟಿಮೇಟೆಡ್ ಪ್ಲ್ಯಾನ್ ಪ್ರಕಾರ ನಮ್ಮ ಎಲ್ಲ ಇಲಾಖೆ ಅಧಿಕಾರಿಗಳು, ನಮ್ಮ ಗುತ್ತಿಗೆದಾರರು ಒಳ್ಳೆ ಒಳ್ಳೆ ಪ್ರಶಂಸೆ ಮಾತುಗಳನ್ನ ಆಡಿದ್ದಾರೆ. ನಮ್ಮ ಸದಸ್ಯರುಗಳು ಉತ್ತಮವಾಗಿ ಅದನ್ನು ನಿರ್ವಹಿಸ್ತಾರೆ ಅಂತಕ್ಕಂಥ ನಂಬಿಕೆ ವಿಶ್ವಾಸದೊಂದಿಗೆ ಇವತ್ತು ಆ ಕಾಮಗಾರಿ ಚಾಲನೆ ಕೊಟ್ಟಿದ್ದಾರೆ. ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಾನು ಹೇಳಿದ್ದೆ. ಅದರಂತೆ ಅವರು ಅವಕಾಶ ಮಾಡಿಕೊಟ್ಟು ಟೆಂಡರ್ ಕರೆದು ಈಗ ಬಹುತೇಕ ಟೆಂಡರ್ ಪ್ರಕ್ರಿಯೆ ಮುಗಿದು ಇವತ್ತು ಅಧಿಕೃತವಾಗಿ ಅದಕ್ಕೆ ಭೂಮಿ ಪೂಜೆಯನ್ನು ಸಾಂಕೇತಿಕವಾಗಿ ಮಾಡಿದೆ. ಎಲ್ಲ ವಾರ್ಡ್ಗೆ ಹೋಗು ನಾನು ಮಾಡಲ್ಲ. ಮೇಲಾದಂಥ ಅಚ್ಕಳ್ ನಾಗರಾಜರವರೇ, ದೇವಾಂಗ ಎಲ್ಲ ಯಜಮಾನರುಗಳೇ, ಕಳೆದ ವರ್ಷವೇ ಈ ಒಂದು ಯೋಜನೆಯ ಭೂಮಿ ಪೂಜೆ ಆಗಬೇಕಾಗಿತ್ತು. ಇದು 23-24ನೇ ಸಾಲಿನ ಅನುದಾನ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಏನು ಚುನಾವಣೆ ಪೂರ್ವ ಗ್ಯಾರಂಟಿ ಯೋಜನೆಗಳನ್ನ ನಾವು ಅನುಷ್ಠಾನಗೊಳಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ರು. ರಾಜ್ಯದ ಎಲ್ಲ ಧರ್ಮದ ಎಲ್ಲ ವರ್ಗದ ಜನಗಳಿಗೆ ಅದನ್ನು ಪೂರೈಸುವ ದೃಷ್ಟಿಯಿಂದ ಕಳೆದ ವರ್ಷವೂ ಕೂಡ ಹಾಗೆ ಈ ವರ್ಷವೂ ಕೂಡ ಆಯವ್ಯಯದಲ್ಲಿ ಸುಮಾರು 56,000 ಕೋಟಿ ರೂಪಾಯಿಗಳನ್ನು ಕಾಯ್ದಿರಿಸಿ ಎಲ್ಲ 5 ಗ್ಯಾರಂಟಿ ಯೋಜನೆಗಳ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಇವತ್ತು ಅನುಷ್ಠಾನಗೊಳಿಸಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಇವತ್ತು ಯಾವ ವಿಚಾರದಲ್ಲಿ ಇನ್ನೂ ಕೂಡ ಅನುದಾನ ಬಂದಿಲ್ವಲ್ಲ ಸರ್ ಅಂದರು. ಕಳೆದ 2-3 ತಿಂಗಳಲ್ಲೂ ಕೂಡ ಹೀಗೆ ಹೇಳಿದ್ರೆ ಒಟ್ಟಿಗೆ 3-4 ತಿಂಗಳು ಒಟ್ಟಿಗೆ ಎಣಿಸ್ಕೊಂಡ್ರಲ್ಲ ಅಂದೆ ನಾನು ಮೈಸೂರಿನಲ್ಲಿ. ಈಗಲೂ 2-3 ತಿಂಗಳಿಗೆ ತಡವಾಗಿದೆ ಕಾರಣಾಂತರದಿಂದ. ನಿಮಗೆ ಗೊತ್ತು, ಫೈನಾನ್ಷಿಯಲ್ ರಿಸೋರ್ಸನ್ನು ಮೊಬಿಲೈಸ್ ಮಾಡೋದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಆ್ಯಸ್ ಎ ಫೈನಾನ್ಸ್ ಮಿನಿಸ್ಟರ್ ಮಾನ್ಯ ಮುಖ್ಯಮಂತ್ರಿಗಳು ಸಮರ್ಥವಾಗಿ ಹಣಕಾಸು ಸಚಿವರಾಗಿ ಇದನ್ನು ಹಣಕಾಸಿನ ಪರಿಸ್ಥಿತಿಯನ್ನು ಸರಿದೂಗಿಸ್ಕೊಂಡು ಈ 5 ಗ್ಯಾರಂಟಿ ಯೋಜನೆ ಅನುದಾನ ಕೊಟ್ಟು ನಮಗೆ ವಿಶೇಷವಾಗಿ ಕಳೆದ ವರ್ಷ ಸುಮಾರು 25 ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ, ಅದರಲ್ಲಿ ಸುಮಾರು 25 ಕೋಟಿ ರೂಪಾಯಿಗಳನ್ನು ಕೊಡೋ ಮುಖಾಂತರ ಇವತ್ತು ಈ ಎಲ್ಲ ಯೋಜನೆ ಅನುಷ್ಠಾನಗೊಳಿಸಲಿಕ್ಕೆ ಇವತ್ತು ಕಾರ್ಯಕರ್ತರಾಗಿದ್ದಾರೆ. ಹಾಗಾಗಿ ನಾನು ಕ್ಷೇತ್ರದ ಶಾಸಕನಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ.
ಕಳೆದ ಬಾರಿ 25 ಕೋಟಿ, ಈ ಬಾರಿ ಕೂಡ 15, 10, 25 ಕೋಟಿ ಕೊಟ್ಟಿದ್ದಾರೆ. ಲೋಕೋಪಯೋಗಿ ಇಲಾಖೆ ಮುಖಾಂತರ 15 ಪ್ಲಸ್ 10 ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ. ಮತ್ತು ಕಳೆದ ಬಾರಿ ಮನೆ ಸತೀಶ್ ಜಾರಕಿಹೊಳಿ ಅವರು ಕೂಡ 20 ಕೋಟಿಯನ್ನು ನಮ್ಮ ಬಿಳಿಗಿರಿ ಬೆಟ್ಟದ ರಸ್ತೆ, ವೈಕೆ ಮೋಳೆ ರಸ್ತೆ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ. ಈಗಾಗಲೇ ಟೆಂಡರ್ ಆಗಿ ಕಾಮಗಾರಿ ಪ್ರಾರಂಭ ಆಗಿದೆ. ಮತ್ತು ವಿಶೇಷವಾಗಿ ನಮ್ಮ ಯಳಂದೂರು ತಾಲೂಕಿಗೆ.